ಡಿಜಿಟಲ್ ಇಂಟಿಗ್ರೇಷನ್ ಅಂತ ನಾವು ಕರಿತೇವೆ ಈ ಖಾತ ಬೇಸಿಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ವತ್ತು ಅಂತ ಕರೀತಾರೆ ನಗರ ಪ್ರದೇಶದಲ್ಲಿ ಈ ಆಸ್ತಿ ಅಂತ ಕರೀತಾರೆ ಬೇಸಿಕಲಿ ನೀವು ಹೇಳ್ದಂಗೆ ಇದು ನಥಿಂಗ್ ಬಟ್ ಈ ಖಾತ ಸೊ ಈಗ ನಾವು ಇಷ್ಟು ದಿನ ಈ ಖಾತಾದು ಪ್ರಿಂಟ್ಔಟ್ ತಗೊಂಡು ಮಾಡ್ತಾ ಇದ್ವಿ ಈಗ ನಾವು ಪ್ರಿಂಟ್ಔಟ್ ಮೇಲೆ ಮಾಡೋದಿಲ್ಲ ನಮ್ ಸಿಸ್ಟಮ್ ಈಗ ಕಾವೇರಿ ಸಿಸ್ಟಮ್ ಇದೆಯಲ್ಲ ಕಾವೇರಿ ಮತ್ತೆ ಈ ಖಾತ ಸಿಸ್ಟಮ್ ಅನ್ನು ಇಂಟಗ್ರೇಟ್ ಮಾಡ್ಕೊತೇವೆ ನಾವು ಇಲ್ಲಿ ಯಾರಾದ್ರೂ ನೀವು ಬಂದು ಸಮಯ ಸೈಟ್ ಇದು ನಾನು ಇವರಿಗೆ ಮಾರಾಟ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾವು ಎಂಟರ್ ಮಾಡಿದಾಗ ಅಲ್ಲಿ ಯಾವ್ದು ಇವ್ರದೇ ಸೈಟ್ ಇದೇ ಲೊಕೇಶನ್ ಇಷ್ಟೇ ಡೈಮೆನ್ಶನ್ ಅಂತ ಅಲ್ಲಿ ಖಾತಾ ಇರುತ್ತೆ ಈ ಆಟೋಮ್ಯಾಟಿಕ್ ರಿಜಿಸ್ಟರ್ ಆಗುತ್ತೆ ಇಲ್ಲ ಅಂತ ಹೇಳಿದ್ರೆ ಈ ಹೆಸರು ಮ್ಯಾಚ್ ಆಗಲ್ಲ ಅಡ್ರೆಸ್ ಮ್ಯಾಚ್ ಆಗಲ್ಲ ಡೈಮೆನ್ಶನ್ ಮ್ಯಾಚ್ ಆಗಲ್ಲ ಅಂತ ರಿಜೆಕ್ಟ್ ಆಗುತ್ತೆ ಸೊ ಅಲ್ಲಿ ಖಾತಾ ಇದ್ರೆ ನಿಮ್ದು ಏನು ತೊಂದರೆ ಇಲ್ದಂಗೆ ಆಗುತ್ತೆ ಸೊ ಈ ಒಂದು ಡಿಜಿಟಲ್ ಇಂಟೆಗ್ರೇಷನ್ ಖಾತಾವನ್ನ ನಾವು ಜಾರಿ ಮಾಡಿದ್ದೇವೆ ಈಗಾಗಲೇ ಈ ತಿಂಗಳ ಆರಂಭದಲ್ಲೇ ನಾಲ್ಕು ಜಿಲ್ಲೆಯಲ್ಲಿ ಪ್ರಾಯೋಗಿಕವಾಗಿ ಮಾಡಿ ಇಲ್ಲಿವರೆಗೂ ಅನುಷ್ಠಾನ ಮಾಡಿದ್ದೇವೆ ಇವತ್ತಿನಿಂದ ಎಂಟು ಜಿಲ್ಲೆ ಇನ್ನೂ ಹೆಚ್ಚುವರಿಯಾಗಿ ನಾವು ಸೇರಿಸಿದ್ದೇವೆ ಅಲ್ಲೂ ಕೂಡ ನಡೀತಾ ಇದೆ ಸೊ ಅಲ್ಲಿಗೆ ಹನ್ನೆರಡು ಜಿಲ್ಲೆಗಳಲ್ಲಿ ಈ ಒಂದು ಬದಲಾವಣೆಯನ್ನ ಅನುಷ್ಠಾನ ಮಾಡಿದ್ದೇವೆ ನಮ್ಗೆ ತಿಳಿದಾಗೆ ರಾಜ್ಯದಲ್ಲಿ ಬಹುತೇಕ ಇದು ಎಲ್ಲಿಯೂ ಕೂಡ ನಮ್ಗೆ ಸಮಸ್ಯೆ ಇಲ್ಲಿವರೆಗೂ ಬಂದೂ ಇಲ್ಲ ಬರೋದು ಇಲ್ಲ ಎಕ್ಸೆಪ್ಟ್ ಬಾಗಲಕೋಟೆಯಲ್ಲಿ ನವನಗರ ಮಾಡಿದ್ದೇವಲ್ಲ ಅಲ್ಲಿ ಸ್ವಲ್ಪ ಅದು ಖಾತಾ ಮುನ್ಸಿಪಾಲ್ಟಿ ಅವ್ರು ಮೈಂಟೈನ್ ಮಾಡ್ತಾ ಇಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ನವನಗರದ್ದು ಅಭಿವೃದ್ಧಿ ಪ್ರಾಧಿಕಾರನೇ ಬೇರೆ ಇದೆ ಅವ್ರ ಹತ್ರ ಖಾತಾ ಇತ್ತು ಅವ್ರಿಗೆ ಈಗ ನಾವು ಅದನ್ನು ಡಿಜಿಟೈಸ್ ಮಾಡೋದಕ್ಕೆ ಅವ್ರಿಗೆಲ್ಲ ಸೌಲಭ್ಯವನ್ನು ಕೊಡಿಸ್ಕೊಟ್ಟಿದ್ದೇವೆ ಅದು ಎನಿವೆ ನಮ್ಮ ಐಡಿಯಾಗಿ ತೊಂದ್ರೆ ಅಲ್ಲ ಅದು ಅಲ್ಲಿ ಸಿಸ್ಟಮ್ ಬೇರೆ ಇತ್ತು ಅವ್ರಿಗೂ ಈಗ ಅವಕಾಶ ಮಾಡಿಕೊಟ್ಟಿದ್ದೇವೆ ಬಿಟ್ರೆ ಬೇರೆ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಇದರ ಅನುಷ್ಠಾನದಿಂದ ಎಲ್ಲೂ ಸಮಸ್ಯೆ ಬಂದಿಲ್ಲ ಬರೋದು ಎಲ್ಲ ಸಮಸ್ಯೆಗಳು ಕೂಡ ಬೆಂಗಳೂರಿನಲ್ಲೇ ಈ ಹಿನ್ನೆಲೆಯಲ್ಲಿ ನಾವು ಫೆಬ್ರವರಿ ತಿಂಗಳಲ್ಲೇ ಎಲ್ಲ ಬಿ ಬಿ ಕೆಎಡಿಬಿ ಎ ಬಿ ಕರ್ನಾಟಕ ಹೌಸಿಂಗ್ ಬೋರ್ಡು ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮ ಇವರೆಲ್ಲರನ್ನು ಕರೆಸಿ ನಿಮ್ಮದು ಯಾವ್ದಾವ್ದು ಖಾತೆ ಇದೆ ಅದನ್ನ ನೀವೆಲ್ಲಾನು ಕೂಡ ಈ ಖಾತೆ ಮಾಡಬೇಕು ಅಂತ ನಿಮ್ಮ ಖಾತೆಗಳನ್ನ ಡಿಜಿಟಲೀಕರಣ ಮಾಡಿ ಅಂತ ನಾವು ಫೆಬ್ರವರಿಯಲ್ಲಿ ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದೇವೆ ಈಗ ಬಹುತೇಕ ಎಲ್ಲರೂ ಮಾಡಿದ್ದಾರೆ ಪಿ ಡಿ ಇವತ್ತು ನಡೀತಾ ಇರೋ ರಿಜಿಸ್ಟ್ರೇಷನ್ ಈ ಖಾತಾ ಮೇಲೆ ನಡೀತಾ ಇದೆ ಪೇಪರ್ ಖಾತಾ ಬಂದ್ ಮಾಡಿದ್ದೇವೆ ಪಿಡಿ ಆಪ್ಷನ್ ಬಿಬಿಎಂಪಿ ಮಾಡಬೇಕು ನಾವು ಅವ್ರಿಗೆ ಈಗಾಗಲೇ ಹೇಳಿದ್ದೇವೆ ನಿಮ್ಮ ಡೇಟಾ ಬೇಸ್ ಅನ್ನ ಖಾತೆಗಳನ್ನ ನೀವು ಡಿಜಿಟಲೀಕರಣ ಮಾಡಿ ಅಂತ ಸೊ ಅದನ್ನ ಮುಂದಿನ ತಿಂಗಳಿಂದ ನಾವು ಬಿಬಿಎಂಪಿ ಡಿಜಿಟಲ್ ಖಾತಾ ಮುಖಾಂತರನೇ ಈ ಖಾತಾ ಮುಖಾಂತರನೇ ನೋಂದಣಿಯನ್ನ ಮಾಡುವಂತ ತೀರ್ಮಾನವನ್ನ ಮಾಡಿದ್ದೇವೆ ಇದು ಒಂದು ಕಡೆ ಮಧ್ಯವರ್ತಿಗಳ ಹಾವಳಿ ಕಡಿವಾಣ ಹಾಕುವಂತಹದ್ದು ಎರಡನೇದು ಬಹಳ ಮುಖ್ಯವಾಗಿ ಅಕ್ರಮಗಳಿಗೆ ಕಡಿವಾಣ ಹಾಕ್ತಕ್ಕಂತಹದ್ದು ಬಹಳ ಮುಖ್ಯವಾಗಿ ಮತ್ತು ಅಮಾಯಕರ ಶೋಷಣೆಗೆ ಕಡಿವಾಣ ಹಾಕ್ತಕ್ಕಂತಹದ್ದು ನಾಲ್ಕನೇದು ಏನು ಸರ್ಕಾರಕ್ಕೆ ಬರಬೇಕಾದಂತಹ ತೆರಿಗೆ ವಂಚನೆ ಆಗ್ತಾ ಇದೆ ಅದಕ್ಕೆ ಕಡಿವಾಣ ಹಾಕ್ತಕ್ಕಂತ ಉದ್ದೇಶದಿಂದ ಈ ತೀರ್ಮಾನವನ್ನ ನಾವು ಮಾಡಿದ್ದೇವೆ ನಾವು ಈಗ ಬೆಂಗಳೂರು ವ್ಯಾಪ್ತಿಯಲ್ಲಿ ಆಗ್ತಾ ಇರತಕ್ಕ ನೋಂದಣಿಗಳನ್ನ ನೋಡಿದ್ರೆ ನೈಂಟಿ ಒನ್ ಪರ್ಸೆಂಟ್ ಅವರು ಅದರ್ಸ್ ಅಂತ ಒಂದು ಕ್ಯಾಟಗರಿ ಇದೆ ನಮ್ಮ ಕಾವೇರಿ ಟೂ ಅಲ್ಲಿ ಅದರಲ್ಲಿ ಆಕೆ ಮಾಡ್ತಾ ಇದ್ದಾರೆ ಇದು ಬಹಳ ನಮ್ಗೆ ಅನುಮಾನಗಳಿಗೆ ದಾರಿ ಮಾಡಿಕೊಡ್ತದೆ ಈ ರೀತಿಯಾಗಿ ಏನೋ ಒಂದು ಚಾಪೆ ಕೆಳಗೆ ನುಗ್ಗೋದು ರಂಗೋಲಿ ಕೆಳಗೆ ನುಗ್ಗುವಂತ ಸಿಸ್ಟಮ್ ಇರಬಾರ್ದು ಅನ್ನುವಂತಹ ಅಕ್ರಮಗಳಾಗಬಾರ್ದು ಯಾರಿಗೂ ಅನ್ಯಾಯ ಆಗಬಾರ್ದು ಸರ್ಕಾರಕ್ಕೆ ಬರಬೇಕಾದಂತ ವರ್ಮಾನ ಬರಬೇಕು ನೀವು ಪಕ್ಕ ಖಾತೆ ಮಾಡಿಸ್ಕೊಂಡು ಬನ್ನಿ ನಿಮ್ಗೆ ಯಾವುದು ತೊಂದರೆ ಇಲ್ಲದಾಗೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಡೋದು ನಮ್ಮ ಜವಾಬ್ದಾರಿ ಸೊ ಆ ಒಂದು ಈ ಅನುಷ್ಠಾನ ತೀರ್ಮಾನ ಅಂತೂ ಮಾಡಿದೇವೆ ಬೆಂಗಳೂರಿನಲ್ಲಿ ಕೂಡ ನಾವು ಮುಂದಿನ ತಿಂಗಳಿಂದ ಇದನ್ನ ಅನುಷ್ಠಾನ ಮಾಡ್ತಾ ಇದ್ದೇವೆ ನಾವು ಬಿ ಬಿ ಎಂ ಅವ್ರಿಗೆ ಹೇಳಿದ್ದೇವೆ ನೀವು ಆದಷ್ಟು ಯಾಕಂದ್ರೆ ಫೆಬ್ರವರಿಯಲ್ಲೇ ಹೇಳಿದ್ದೇವೆ ಜೂನ್ ಅಲ್ಲಿ ಹೇಳಿದ್ದೇವೆ ನಿಮ್ದು ಡೇಟಾ ಬೇಸ್ ಅನ್ನ ನೀವು ಡಿಜಿಟಲೈಸ್ ಮಾಡಿ ಅಂತ ಅವರು ಮಾಡ್ತಾ ಇದ್ದಾರೆ ಈಗಾಗಲೇ ಎಲ್ಲ ಎಂಟ್ರಿ ಮಾಡಿದ್ದಾರೆ ತಾವು ಅವರು ನಿಮ್ಗೆಲ್ಲ ನಿಮ್ ಮುಖಾಂತರನೇ ಸಾಕಷ್ಟು ಅದಕ್ಕೆ ಪ್ರಚಾರನೂ ಕೊಟ್ಟಿದ್ದಾರೆ ಜನಗಳು ಮನೆಗೆ ಬಂದು ನಿಮ್ ಸೈಟ್ ಡೈಮೆನ್ಶನ್ ಎಲ್ಲ ಮೆಜರ್ ಮಾಡ್ತೀವಿ ಅಂತ ಮೆಸೇಜಸ್ ಬಂದಿದೆ ಪೇಪರ್ ಕೂಡ ಅವರು ಸಾಕಷ್ಟು ಪ್ರಕಟಣೆಯನ್ನ ಕೊಟ್ಟಿದ್ದಾರೆ ಸೊ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ ಬೆಂಗಳೂರಲ್ಲಿರೋ ಎಲ್ಲಾ ಆಸ್ತಿಗಳದ್ದು ಡಿಜಿಟಲೈಸ್ ಮಾಡೋದು ಮಾಡಿ ಆದ್ರೆ ಯಾರು ರಿಜಿಸ್ಟ್ರೇಷನ್ಗೆ ಬರೋರಿದ್ದಾರೆ ಅವ್ರಿಗೆ ತಕ್ಷಣ ಮಾಡಿಕೊಡಿ ಅಂತ ಯಾಕಂದ್ರೆ ಅವ್ರದ್ದು ಒಂದ್ ತಿಂಗಳಾಗ್ಬೋದು ನಾಲ್ಕು ತಿಂಗಳಾಗ್ಬೋದು ಅವ್ರದ್ದೆಲ್ಲ ಡಿಜಿಟಲೈಸೇಷನ್ ಕಂಪ್ಲೀಟ್ ಮಾಡ್ಲಿಕ್ಕೆ ಕಂಪ್ಯೂಟರೈಸ್ ಮಾಡೋಕೆ ಎಷ್ಟು ದಿನ ಆಗುತ್ತೆ ಗೊತ್ತಿಲ್ಲ ಆದ್ರೆ ನೋಂದಣಿ ಅವಶ್ಯಕತೆ ಯಾರಿಗಿದೆ ಅವ್ರಿಗೆ ಇಮಿಡಿಯೇಟ್ ಆಗಿ ನೀವು ಮಾಡಿಕೊಳ್ಬೇಕು ಅಂತ ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ ಉಳಿದವ್ರದ್ದು ನಿಮ್ಮ ಸ್ಪೀಡಲ್ಲಿ ನೀವು ಮಾಡಿ ಬಟ್ ರಿಜಿಸ್ಟ್ರೇಷನ್ ಮಾಡಬೇಕಂದ್ರೆ ಯಾರೋ ಮಾರಾಟ ಮಾಡೋರು ಯಾರಿದ್ದಾರೆ ಅವ್ರಿಗೂ ತತ್ಕ್ಷಣ ಪ್ರಯಾರಿಟಿ ಬೇಸಿಸಲ್ಲಿ ಮಾಡಿಕೊಡ್ಬೇಕು ಅಂತ ನಾವು ಅವರಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ